ಮೈಸೂರು ಜಿಲ್ಲಾ ಅರಣ್ಯ ಇಲಾಖಾ ನೌಕರರ
ಸರ್, ಕ್ಲೋಸ್ ಆಗಿ ಹಾಗೆ ಪಕ್ಕ.
ಗೃಹ ನಿರ್ಮಾಣ ಸಂಘದ ನಿಯಮಿತ ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದೀವಿ. ಇವತ್ತು ಇವತ್ತು ಚರ್ಚೆ ಇದೆ. ಎರಡನೇ ಸರ್ವೆ ನಂಬರ್ ನಮ್ದು ಕೋಡಿ ಆಗಿರೋದ್ರಿಂದ ಈ ಜಾಗದಲ್ಲೇ ನಾವು ಸರ್ವ ಸರ್ವ ಸದಸ್ಯರ ಸಭೆಯನ್ನು ನಡೆಸಲಾಗುತ್ತೆ.
ಇವತ್ತು ಯಾರ್ಯಾರೆಲ್ಲ ಬರ್ತಾರೆ, ಏನ್ ವಿಚಾರ?
ಇವತ್ತು ನಮ್ಮ ಸಂಘದ ಸದಸ್ಯರು ಒಟ್ಟು ಆರ್ನೂರ ನಲವತ್ತೇಳು ಜನ ಇದ್ದೀವಿ. ಆರ್ನೂರ ನಲವತ್ತೇಳರಲ್ಲಿ ಹಿರಿಯ ಅಧಿಕಾರಿಗಳಿಂದ ಹಿಡಿದು ಕಿರಿಯ ಅಧಿಕಾರಿಗಳವರೆಗೂ ಈ ಸಂಘದ ಸದಸ್ಯರಾಗಿರ್ತಾರೆ. ಎಲ್ಲರೂ ಕೂಡ ಸೇರ್ತಕ್ಕಂತ ಒಂದು ಆಶಾಭಾವನೆ ಹೊಂದಿದ್ದೀವಿ. ಎಲ್ಲರೂ ಬರ್ತಾರೆ. ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ.
ಇವ- ಏನ್
ಎಲ್ಲರೂ ಕೂಡ ಸಮಾಧಾನವಾಗಿ ಚರ್ಚೆ ಮಾಡಿ ಬಗೆಹರಿಸಿ.
ಸುಮಾರು ಎಷ್ಟು ವರ್ಷ ಆಯ್ತು ಸರ್ ಈ?
ಇದು ಇಪ್ಪತ್ತೇಳು ವರ್ಷ ಆಗಿದೆ. ಇದುವರೆಗೂ ನಾವು ಸೈಟ್ ಹಂಚಕ್ಕಾಗಿಲ್ಲ. ಈಗ ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಖಂಡಿತವಾಗಿ ಡಿಸೆಂಬರ್ ಅಥವಾ ಮಾರ್ಚ್ ಅಲ್ಲಿ ನಾವು ಹಂಚೋದಕ್ಕೆ ಮಾಡ್ತೀವಿ. ಆರ್ನೂರ ನಲವತ್ತೇಳು ಜನ ಮೆಂಬರ್ಸ್ ಇದ್ವಿ. ಎಲ್ರಿಗೂ ಅಂದ್ರೆ ಮೊದಲನೇ ಹಂತ ಮತ್ತು ಎರಡನೇ ಹಂತದಲ್ಲಿ ನಾವು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಮೊದಲನೇ ಹಂತ ಎಷ್ಟಿರ್ತದೆ?
ಮೊದಲನೇ ಹಂತ ಒಂದು ಇನ್ನೂರ ಮೂವತ್ತು ಸೈಟ್ ಅನ್ನ ಮಾಡ್ತೀವಿ.
ಈಗ ಏನೇನೆಲ್ಲ ಡೆವಲಪ್ಮೆಂಟ್ ಆಗಿದೆ?
ಈಗ ನೋಡಿ, ಇಪ್ಪತ್ತೇಳು ವರ್ಷಗಳಿಂದ ಕೋಡಿ ಆಗಿರ್ಲಿಲ್ಲ, ಕೋಡಿ ಮಾಡಿದೀವಿ. ಮತ್ತು ಈಗ ನಾವು ಅಲಿನೇಷನ್ ಅಪ್ಲೈ ಮಾಡಿದೀವಿ. ಮತ್ತೆ ಮೂಡ ಪ್ಲಾನ್ಗೆ ಅಪ್ಲೈ ಮಾಡಿ ಸ್ಯಾಂಕ್ಷನ್ ತಗೊಂಡು ಈಗ ಇಮಿಡಿಯೇಟ್ ಆಗಿ ಲೇಔಟ್ ಅನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಮೆಂಬರ್ಸ್ಗಳು ಯಾರು ಕೂಡ ನಂಬಿಕೆ ಇಡಿ, ಖಂಡಿತವಾಗಿ ಆಗುತ್ತೆ. ನಮ್ಮಲ್ಲಿ ಒಳಜಗಳ ಬೇಡ, ಎಲ್ಲರೂ ಸಮಾಧಾನವಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸ್ಕೊಳ್ಳೋಣ. ಬಗೆಹರಿಸ್ಕೊಂಡು ನಮ್ಮ ಸಂಘನ ಮುನ್ನಡೆಸೋಣ ಅಂತಕ್ಕಂಥದ್ದು. Thank you. Vinay Chandra ಅಂತ. ಸಂಘ.
ಒಂದು ಕಿರು ಸನ್ಮಾನ. ಆಮೇಲೆ ನಮ್ಮ ಹಿರಿಯ ಅಧಿಕಾರಿಗಳಾದಂತ ಅಂಬಾಡಿ ಮಾಧವ್ ಸಾಹೇಬರು ನಮಗೆ ಈ ಒಂದು.